ॐ ॐ ॐ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ತನ್ನೋ ರುದ್ರಃ ಪ್ರಚೋದಯಾತ್.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಈಶ್ವರ ಅಲ್ಲಾ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಈ ಆತ್ಮ ಸಾಕ್ಷಾತ್ಕಾರ ಪಡೆಯೋದು ಹೇಗೆ?
ಅದಕ್ಕೆ ಜಪ, ಧ್ಯಾನ, ಗುರುಪದೇಶ, ಸಾಧನೆ, ಸಂಯಮ, ದೀಕ್ಷೆ ಇದೆಲ್ಲ ಬೇಕಾಗುತ್ತೆ.
ಇದನ್ನ ಸಾಧಿಸೋ ದಾರಿ, ಅಂತಹ ಜ್ಞಾನಿಗಳ ಸಂಪರ್ಕ ಪಡೆಯೋದು ಹೇಗೆ ಗುರುಗಳೇ?
ಅಂತಹ ಜ್ಞಾನಿಗಳು, ಸಿದ್ಧಪುರುಷರು ಯಾವುದಾದ್ರೂ ಕಾಡು, ಬೆಟ್ಟ, ಗವಿಗಳಲ್ಲಿರ್ತಾರೆ. ಒಬ್ಬೊಬ್ಬರದು ಒಂದೊಂದು ರೀತಿಯ ಪದ್ಧತಿ. ಆ ಪದ್ಧತಿಗಳನ್ನೆಲ್ಲ ನೀನು ಅನುಸರಿಸಬೇಕಾಗತ್ತೆ, ಆಚರಿಸಬೇಕಾಗತ್ತೆ.
ಮಗು, ಈಗ ನೀನು ಎರಡನೆಯ ಹಂತದಿಂದ ಮೂರನೆಯ ಹಂತವನ್ನು ದಾಟಬೇಕು. ಅದಕ್ಕೆ ಇನ್ನೂ ಬಹಳ ಕಾಲ ಧ್ಯಾನದಲ್ಲಿ ಮಗ್ನನಾಗಬೇಕು.
ಕ್ರೋಧ ಅನ್ನೋದು ಕೆಟ್ಟದ್ದು, ಆದರೆ ಆ ಕ್ರೋಧ ಅನ್ನೋ ಅಸ್ತ್ರದಿಂದ ಶತ್ರುಗಳನ್ನ, ದುಷ್ಟರನ್ನ ಸದೆಬಡಿಯೋದು ಸಮಾಜಕ್ಕೆ ಒಳ್ಳೆಯದು.
ಗೋವಿಂದ, ಗೋವಿಂದ, ಗೋವಿಂದ ಭಟ್ಟ. ಗೋವಿಂದ, ಗೋವಿಂದ ಭಟ್ಟ.
ಗುರುಗಳಿಗೆ ನಮೋ ನಮಃ.
ಆಯುಷ್ಮಾನ್ ಭವ. ಸಂತೋಷ, ನೀನು ನನ್ನ ಶಿಷ್ಯನಾದದ್ದಕ್ಕೆ ಸಾರ್ಥಕವಾಯಿತು. ನೀನು ಸಮಾಧಿ ಸ್ಥಿತಿ ಹಂತವನ್ನು ತಲುಪಿದ್ದೀಯ. ಇನ್ನು ಮುಂದೆ ಜಾಗೃತ ಸ್ಥಿತಿಯಲ್ಲಿ ಅಂತರ್ಧ್ಯಾನ ಸ್ಥಿತಿಯನ್ನು ಸಾಧಿಸಬೇಕಾಗಿದೆ.
ಇದಕ್ಕೆ ಬೇರೆ ಯಾವ ಗುರುಗಳನ್ನು ಸೇವಿಸಬೇಕು?
ಅದಕ್ಕೆ ಪ್ರಪಂಚ ಹಾಗೂ ಪ್ರಪಂಚದಲ್ಲಿ ನಡೆಯುವ ವ್ಯವಹಾರಗಳೇ ನಿನಗೆ ಗುರುವಾಗಲಿದೆ. ಅಲ್ಲಿ ನೀನು ನಿರ್ಲಿಪ್ತತೆಯಿಂದ ಇದ್ದರೆ ಅದೇ ಆತ್ಮ ಸಾಕ್ಷಾತ್ಕಾರ. ನೀನಿನ್ನು ಹೋಗಿ ಬಾ, ನಿನಗೆ ಒಳ್ಳೇದಾಗಲಿ.
ಎಲ್ಲ ತಮ್ಮ ಆಶೀರ್ವಾದ ಗುರುಗಳೇ.
ನಿನ್ನ ಆರಾಧ್ಯ ದೈವ ಯಾರು?
ಈಗ ಎಲ್ಲಾ ಮತಗಳು ಎಲ್ಲಾ ಧರ್ಮಗಳು ಒಂದೇ ಅನ್ನೋ ಭಾವನೆ ನನ್ನದು. ಆದರೂ ನನ್ನ ಮನೆತನದ ಆರಾಧ್ಯ ದೈವ ತಾಯಿ ಶಾಕಂಬರಿ ದೇವಿ.
ಆ ತಾಯಿ ಶಾಕಂಭರಿ ದೇವಿಯ ಧ್ಯಾನವನ್ನು ಮಾತ್ರ ಮರೆಯಬೇಡ. ಶಕ್ತಿ ತ್ರಯಾತ್ಮಕ ಸ್ವರೂಪಿಣಿಯಾದ ಆ ಆದಿಶಕ್ತಿ ಸದಾ ನಿನ್ನನ್ನು ಕಾಪಾಡಲಿ. ಓಂ ನಮಃ ಶಿವಾಯ.
ಓಂ ಅಮೃತೋಪಿದಾನಿ ಮಹಿಷಿ ಜುಹೋಮಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಓಂ ಪಾನಾಯ ಸ್ವಾಹ. ಓಂ ವಾನಾಯ ಸ್ವಾಹ. ಓಂ ಉದಾಯ ಸ್ವಾಹ. ಓಂ ಸಂಪುರಾಯ ಸ್ವಾಹ. ಬಿಡ್ಸಮ್ಮ.
ಎಷ್ಟು ದಿನ ಅಂತ ಹೀಗೆ ಕಣ್ಣೀರ್ ಹಾಕ್ತೀಯ? ಸುಮ್ಮನೆ ಊಟ ಮಾಡು.
ಈ ಎಲೆನ ನೋಡ್ತಾ ಇದ್ರೆ ನಮ್ ಗೋವಿಂದನೇ ಎಲೆ ಮುಂದೆ ಕೂತು ಊಟ ಮಾಡೋ ಹಾಗೆ ಕಾಣಿಸ್ತಾ ಇದೆ.
ನೋಡು, ಶ್ರಾದ್ದ ದಿನ ಹೊರತು ಬೇರೆ ದಿನಗಳಲ್ಲಿ 3 ಎಲೆ ಹಾಕಬಾರ್ದು ಅಂತ 4ನೇ ಎಲೆ ಹಾಕಿದೆ. ಇದು ನಿನಗೂ ಹೊತ್ತಲ್ಲ, ಊಟ ಮಾಡು.
ನಮ್ ಗೋವಿಂದ ಮನೆ ಬಿಟ್ಟು ಹೋಗಿ ಎಷ್ಟು ವರ್ಷಗಳಾಯ್ತು. ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅಂತ 10 ವರ್ಷಗಳೇ ಕಳೆದು ಹೋದ್ವು. ಅವನು ಬರ್ತಾನೋ ಬರೋದಿಲ್ವೋ, ಅಥವಾ ಅವನು ಬರೋದಕ್ ಮುಂಚೆನೆ ನಾನು.
ಅತ್ತೆ, ಹಾಗೆಲ್ಲ ಮಾತಾಡ್ಬೇಡಿ ಅತ್ತೆ.
ಆ ಕುಂತಿದೇವಿ ತನ್ನ ಮಕ್ಕಳನ್ನ ಬಿಟ್ಟು 13 ವರ್ಷ ಹೇಗಿದ್ಲು, ಶ್ರೀರಾಮಚಂದ್ರ 14 ವರ್ಷ ವನವಾಸಕ್ಕೆ ಹೋಗಿದ್ದಾಗ ಆ ತಾಯಂದ್ರು ಹೇಗಿದ್ರು?
ಅದನ್ನ ನೆನೆಸ್ಕೊಂಡು ಧೈರ್ಯ ತಂದ್ಕೋಬೇಕು. ಊಟ ಮಾಡು.
ಏನು ಊಟನೋ ಏನೋ.
ಅತ್ತೆ, ನೀವ್ ಹೀಗೆ ಊಟ ಮಾಡದೆ ಕೊರಗ್ತಾ ಇದ್ರೆ ಚೆನ್ನಾಗಿರುತ್ತೆಯೇ? ಊಟ ಮಾಡಿ ಅತ್ತೆ.
ಅಮ್ಮ, ನಾವು ಮಾತ್ರ ಸಂತೋಷವಾಗಿದ್ದೀವಿ ಅಂತ ತಿಳ್ಕೊಂಡಿದ್ದೀಯೇನು? ಗೋವಿಂದನ ನೆನಪಿನಲ್ಲಿ ನಾವು ಪಡೋ ಸಂಕಟ ನಿನಗೆ ಹೇಗಮ್ಮ ಗೊತ್ತಾಗ್ಬೇಕು?
ನೋಡು, ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಹೇಳಿದ್ದಾರೆ. ಅನ್ನದ ಮುಂದೆ ಕೂತ್ಕೊಂಡು ಹೀಗೆಲ್ಲ ಗೋಳಾಡಬಾರ್ದು. ಕೊನೆ ಪಕ್ಷ ಅವನು ಬರೋವರೆಗಾದ್ರೂ ನಾವು ಜೀವಂತವಾಗಿರ್ಬೇಕು ಅಲ್ವಾ? ಈಗ ಅದಕ್ಕಾದ್ರೂ ಊಟ ಮಾಡು.
ಅಮ್ಮ, ನಾನು ಹೋಗಿ ಗೋವಿಂದನ ಎಲ್ಲಾದ್ರೂ ಹುಡ್ಕೊಂಡ್ ಬರ್ಲಾ?
ಬೇಡಪ್ಪ, ಅವನ್ನ ಹುಡುಕಕ್ ಹೋಗಿ ನೀನು ಬರ್ದೇ ಹೋದ್ರೆ ನಾವ್ ಹೇಗಪ್ಪ ಇರೋದು? ಮೊದ್ಲೇ ಒಂದ್ ಕಣ್ಣು ನಮ್ಮಿಂದ ದೂರ ಆಗಿದೆ, ಈಗ ಇನ್ನೊಂದನ್ನು ದೂರ ಮಾಡ್ಕೊಂಡು ನಾವ್ ಹೇಗಪ್ಪ ಬದುಕಿರೋದು?
ಅದಕ್ಕೆ ನಾನು ಇವನೆಲ್ಲ ಇಬ್ಬರನ್ನು ನೋಡ್ತಾ ಮನಸ್ಸಿಗೆ ಸಮಾಧಾನ ತಂದ್ಕೊಂಡಿದ್ದೀನಿ. ಹಾಗೆ ನೀನು ಮನಸ್ಸನ್ನ ಗಟ್ಟಿ ಮಾಡ್ಕೋ.
ಗೋವಿಂದ ನಮ್ಮ ಮನೆ ಬಿಟ್ಟು ಹೋಗಿದ್ರು ನನ್ ಮನಸ್ಸಿಂದ ದೂರ ಹೋಗಿಲ್ಲ ರೀ, ಹೋಗಿಲ್ಲ.
ಮನಸ್ಸಿನಲ್ಲಿರೋರು ಮನೆಗೆ ಬಂದೇ ಬರ್ತಾರೆ, ಸಮಯ ಕೂಡಿ ಬರಬೇಕು ಅಷ್ಟೇ.
ಅತ್ತೆ, ನೀವು ಊಟ ಮಾಡದೇ ಇದ್ರೆ ನಾನು ಇವತ್ತಿಂದ ಉಪವಾಸ ಇರ್ತೀನಿ.
ಬೇಡ ತಾಯಿ, ಹಾಗ್ ಮಾತ್ರ ಮಾಡ್ಬೇಡ. ನಿನ್ನ ಉಪವಾಸ ಇರ್ಸಿ ನಾನ್ ಯಾವ ನರಕಕ್ಕೆ ಹೋಗ್ಲಿ? ಊಟ ಮಾಡ್ತೀನಿ.
ಗುರುಗಳೇ, ಗುರುಗಳೇ.
ಯಾರು? ಯಾರಪ್ಪ?
ನಾನು ಗುರುಗಳೇ.
ನಾನು ಅಂದ್ರೆ ಯಾರಪ್ಪ?
ನನ್ ಗುರುತು ಸಿಗ್ಲಿಲ್ಲ ಗುರುಗಳೇ.
ವಯಸ್ಸಿನ ಜೊತೆಗೆ ಕಣ್ಣಿನ ದೃಷ್ಟಿ ಕೂಡ ಮಂದವಾಗ್ತಿದೆ. ಅಂದಮೇಲೆ ನನಗೆ ಹೇಗ್ ಗುರುತು ಸಿಗ್ಬೇಕಪ್ಪ?
ಆಂಗೀರಸ ಭಾರ್ಮೇಶ್ವ ಮೌದ್ಗಲ್ಯ ತ್ರಯಾರ್ಷೇಯ ತ್ರಿಪ್ರವರಾನ್ವಿತ ಮೌದ್ಗಲ್ಯ ಸಗೋತ್ರೋದ್ಭವಸ್ಯ ಋಕ್ ಶಾಖಾಧ್ಯಾಯಿ ಗೋವಿಂದ ಭಟ್ಟ ಶರ್ಮನ್ ಅಹಂಭೋ ಅಭಿವಾದಯೇ.
ದೀರ್ಘಾಯುಷ್ಮಾನ್ ಭವ. ಮಗು ಗೋವಿಂದ, ಹೇಗಿದ್ದೀಯೋ? ಎಷ್ಟು ವರ್ಷಗಳಾಯ್ತು ನಿನ್ನನ್ನು ನೋಡಿ. ಚೆನ್ನಾಗಿದ್ದೀಯೋ?
ತಮ್ಮ ಆಶೀರ್ವಾದದಿಂದ ನಾನ್ ಚೆನ್ನಾಗಿದ್ದೀನಿ ಗುರುಗಳೇ. ತಾವೇ ಹೇಗಿದ್ದೀರಾ?
<laughs> ಆಯುರ್ನಶ್ಯತಿ ಪಶ್ಯತಾಂ ಪ್ರತಿದಿನಂ ಯಾತಿ ಕ್ಷಯಂ ಯೌವನಂ ಪ್ರತ್ಯಾಯಾಂತಿ ಗತಾಹ ಪುನರ್ನ ದಿವಸ ಅನ್ನೋ ಹಾಗೆ ನನ್ನ ಆಯುಷ್ಯ ದಿನೇ ದಿನೇ ನಶಿಸಿ ಹೋಗ್ತಾ ಇದೆ. ಯೌವನವು ಕ್ಷಯವಾಗ್ತಾ ಇದೆ. ದಿನಗಳು ಬಂದು ಬಂದು ಹೋಗ್ತಾ ಇದೆ. ನಾನು ನನ್ನ ಬಾಳ ಏಣಿಯ ತುಟ್ಟ ತುದಿಯ ಮೆಟ್ಟಿಲಲ್ಲಿದ್ದೇನೆ. ನನ್ನ ವಿಷಯ ಇರಲಿ, ನಿನ್ನ ಬಗ್ಗೆ ಹೇಳಪ್ಪ, ನಿನ್ನ ಸಾಧನೆಯ ಬಗ್ಗೆ ಹೇಳು.
ಸಾಧನೆಗೆ ಕೊನೆ ಅನ್ನೋದು ಉಂಟೆ ಗುರುಗಳೇ?
ಹೌದಪ್ಪ, ಆತ್ಮ ಸಾಕ್ಷಾತ್ಕಾರ ಅನ್ನೋದು ಅಂತ್ಯವಿಲ್ಲದ ಸಾಧನೆ. ಅದಿರ್ಲಿ, ನಿನ್ನ ತಂದೆ ತಾಯಿ ಎಲ್ಲ ಹೇಗಿದ್ದಾರೆ? ನಿನ್ನ ಬಗ್ಗೆ ಯೋಚನೆ ಮಾಡಿ ಮಾಡಿ ಕೊರಗಿ ಹೋಗಿದ್ದಾರೆ ಅನ್ಸುತ್ತೆ. ನನಗೂ ಈ ನಡುವೆ ಒಬ್ಬನೇ ಎಲ್ಲೂ ಹೋಗೋಕ್ಕಾಗಲ್ಲ. ನಿಮ್ಮ ಅಣ್ಣ ಆಗಾಗ ಬಂದು ಮಾತಾಡ್ತಿದ್ದ, ಈಗ ಅವನೂ ಸರಿಯಾಗಿ ಬರ್ತಾ ಇಲ್ಲ.
ನಾನಿನ್ನೂ ಮನೆಗೆ ಹೋಗ್ಲಿಲ್ಲ ಗುರುಗಳೇ. ಮೊದಲು ತಮ್ಮ ದರ್ಶನ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಇಲ್ಲಿಗೆ ಬಂದೆ.
ಎಂಥ ಕೆಲಸ ಮಾಡಿದ್ಯಪ್ಪ. ಮೊದಲು ತಾಯಿ, ಆಮೇಲೆ ತಂದೆ, ನಂತರ ಗುರು, ಅದಾದ ನಂತರ ದೈವ. ನಡೆ, ಮೊದಲು ಮನೆಗೆ ಹೋಗಿ ನಿನ್ನ ತಂದೆ ತಾಯಿಗಳನ್ನ ಮಾತಾಡ್ಸ್ಕೊಂಡ್ ಬರೋಣ.
ತಾವೇಕೆ ಶ್ರಮ ತಗೋತೀರಾ? ತಾವು ವಿಶ್ರಾಂತಿ ತಗೊಳ್ಳಿ, ನಾನ್ ಹೋಗ್ತೀನಿ.
ಎಲ್ಲಾದ್ರೂ ಉಂಟೆ. ಆ ದಿನ ನಿನ್ನನ್ನ ಕಳಿಸ್ಕೊಟ್ಟವನು ನಾನು, ಈ ದಿನ ನಿನ್ನನ್ನ ಕರ್ಕೊಂಡು ಬಂದವನು ನಾನು ಅನ್ನೋ ತೃಪ್ತಿ ಈ ಜೀವಕ್ಕಿರ್ಲಪ್ಪ. ನಡಿ.
ಬನ್ನಿ.
ಗುರುಗಳು ನಮ್ಮನೆ ಕಡೆನೇ ಬರ್ತಾ ಇದ್ದಾರೆ. ಯಾರೋ ಅವರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ನೋಡಿದ್ರೆ ನಮ್ ಗೋವಿಂದನ್ ತರಾನೇ ಇದ್ದಾನೆ.
ಅಯ್ಯೋ, ನಿನಗೆ ಮನಸ್ಸಿನ ತುಂಬಾ ಗೋವಿಂದನೇ ತುಂಬಿಕೊಂಡಿದ್ದಾನೆ. ಯಾರು? ಅರೇ, ನಮ್ ಗೋವಿಂದನೇ, ಅನುಮಾನವೇ ಇಲ್ಲ. ಗೋವಿಂದು ಬಂದ. ಬಾಳ ಬಾಳಂಭಟ್ಟ, ಬೇಗ ಬಾರೋ, ಗೋವಿಂದು ಬಂದ.
ಅಪ್ಪ,
ಗೋವಿಂದು, ದೀರ್ಘಾಯುಷ್ಮಾನ್ ಭವ.
ಅಮ್ಮ,
ಗೋವಿಂದು, ಹೇಳಪ್ಪ. ಗೋವಿಂದು, ಎಷ್ಟು ಬೆಳೆದ್ಬಿಟ್ಟಿದ್ಯೋ, ಚೆನ್ನಾಗಿದ್ಯಪ್ಪ?
ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀನಮ್ಮ.
ನಿನ್ ತಾಯಿಗೆ ದಿನಾ ನಿಂದೆ ಚಿಂತೆ ಆಗ್ಬಿಟ್ಟಿತ್ತಪ್ಪ. ಎಷ್ಟು ಸಮಾಧಾನ ಮಾಡಿದ್ರು ಪ್ರಯೋಜನ ಆಗಲೇ ಇಲ್ಲ. ನಮ್ ಗೋವಿಂದು ನಮ್ಮನ್ನೆಲ್ಲ ಮರ್ತು ಬಿಟ್ಟಿದ್ದಾನೆ ಅಂತ ದಿನಾ ಹೇಳ್ತಿದ್ಲು.
ನಿಮ್ಮನ್ನೆಲ್ಲ ಮರೆಯೋಕ್ ಸಾಧ್ಯನೇನಮ್ಮ? ಹೊತ್ತು ಹೆತ್ ಕರಳನ್ನ ಎತ್ತಿ ಮುದ್ದಾಡಿ ಬೆಳೆಸಿದ ಕೈಗಳನ್ನ ಯಾರಾದ್ರೂ ಮರೀತಾರೇನಮ್ಮ?
ಗೋವಿಂದ, ನನ್ನ ನೆನಪು ನಿನಗಿದೆಯೇನೋ?
ಚಿಕ್ಕಂದಿನಿಂದ ನನ್ನನ್ನು ಶಾಲೆ ಕರ್ಕೊಂಡು ಹೋಗ್ತಾ ಇದ್ದವ್ ನೀನು, ನಿನ್ನನ್ ಮರೆಯಕ್ಕಾಗತ್ತೆ ನನ್ನ?
ನಿನ್ನ ಅತ್ತಿಗೆನಪ್ಪ, ಇವನು ನಮ್ ಎರಡನೇ ಮಗ ನಮ್ಮ.
ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಗೋವಿಂದು, ನೀನ್ ಸರಿಯಾಗಿ ಊಟ ಮಾಡಿ ಎಷ್ಟು ವರ್ಷಗಳಾಯ್ತೋ ಏನೋ.
ನಿಮ್ಮನ್ನೆಲ್ಲ ನೋಡಿ ನನ್ನ ಹೊಟ್ಟೆ ತುಂಬೋಗಿದೆ ಅಮ್ಮ.
ಮಗ ಮನೆಗೆ ಬಂದ ತಕ್ಷಣ ಗುರುಗಳನ್ನೇ ಮರ್ತು ಬಿಟ್ವಿ. ಕ್ಷಮಿಸಿ ಗುರುಗಳೇ.
ಎಷ್ಟೋ ವರ್ಷಗಳ ನಂತರ ಮಗ ಮನೆಗೆ ಬಂದಾಗ ಆ ಆನಂದದಲ್ಲಿ ಲೋಕಾನೇ ಮರೆಯೋದು ಸಹಜ. ಇದರಲ್ಲಿ ತಪ್ಪೇನಿದೆ? ಅಂದಹಾಗೆ ಈಗ ಇವನು ಹಳೆಯ ಗೋವಿಂದ ಅಲ್ಲ, ಜ್ಞಾನಿ ಗೋವಿಂದ. ನನಗೂ ಉಪದೇಶ ಮಾಡುವಷ್ಟು ಜ್ಞಾನ ಪಡ್ಕೊಂಡ್ ಬಂದಿದ್ದಾನೆ.
ಕ್ಷಮಿಸಿ ಗುರುಗಳೇ, ಅಂತ ದೊಡ್ಡ ಮಾತಾಡಬೇಡಿ. ಪ್ರಪಂಚಕ್ಕೆ ಅಧಿಪತಿ ಆದ್ರೂ ತಾಯಿಗೆ ಮಗಾನೇ ಅಲ್ವೇ? ಹಾಗೆ ನಾನೆಷ್ಟೇ ಜ್ಞಾನ ಪಡೆದಿದ್ರು ಎಂದೆಂದಿಗೂ ನಾನ್ ನಿಮ್ ಶಿಷ್ಯನೇ.
ನೋಡಪ್ಪ ಗೋವಿಂದು, ಇನ್ಮೇಲೆ ಈ ಮನೆ ಬಿಟ್ಟು ನೀನ್ ಎಲ್ಲಿಗೂ ಹೋಗ್ಕೂಡ್ದು.
ಹೌದಪ್ಪ, ನಮ್ ಪದ್ಧತಿಯಂತೆ ನಾಳೆಯಿಂದ ಗುಡಿಗೇರಿ ಕಲ್ಮೇಶನ ಪೂಜೆ ಮಾಡ್ಕೊಂಡು ನಮ್ ಕಣ್ಮುಂದೆನೇ ಇದ್ದು ಬಿಡಪ್ಪ.
ಅವನು ಈಗ ತಾನೇ ಬಂದಿದ್ದಾನೆ, ಅವನ್ಗೆ ಯಾಕೆ ಈ ಕೆಲಸ ಕೊಡ್ತೀರಾ?
ದೇವರ ಸೇವೆ ಮಾಡಿದ್ರೆ ತಪ್ಪೇನಮ್ಮ?
ತಾಯಿ, ಈಗ ಇವನು ಮಹಾಜ್ಞಾನಿಯಾಗಿದ್ದಾನೆ. ಇಂಥವರಿಗೆ ಲೋಕಾನೇ ಒಂದು ಮನೆ, ಜನರೇ ಇವರ ಆತ್ಮಬಂಧುಗಳು.
ಅಮ್ಮ, ಮೊದಲು ಗುರುಗಳಿಗೆ ಗೋವಿಂದನಿಗೆ ಎಲೆ ಹಾಕು.
ಹೌದು ತಾಯಿ, ಈ ದಿನ ನನ್ನ ಶಿಷ್ಯನ ಜೊತೆ ನಾನು ಊಟ ಮಾಡಲೇಬೇಕು.
ಬನ್ನಿ ಗುರುಗಳೇ, ಬಾಪ ಬಾ.
ನೀಲಕಂಠಾಯ ರುದ್ರಾಯ ಸಚ್ಚಿತ್ ಸುಂದರ ರೂಪಿಣಿ ಗುಡಿಗೇರಿ ಪುರೀಶಾಯ ಕಲ್ಮೇಶಾಯ ಮಂಗಲಂ.
ಜೋಯಿಸ್ರೆ, ನೀವು ಹೇಳಿದ 2-3 ಕಡೆ ಬಾವಿ ತೋರಿಸಿದ್ವಿ. ಎಲ್ಲಾ ಕಡೆನೂ ಕಲ್ಲು ಬಂಡೆನೇ ಸಿಗ್ತಾ ಇದೆ, ನೀರೇ ಬರ್ತಾ ಇಲ್ವಲ್ಲ.
ಆ ತರ ಆಗೋಕ್ ಸಾಧ್ಯವೇ ಇಲ್ಲ. ಅದು ನನ್ನ ಶಾಸ್ತ್ರ ಎಂದೂ ಸುಳ್ಳಾಗೋದಿಲ್ಲ.
ಈಗ ಸುಳ್ಳು ಆಯ್ತಲ್ರಿ.
ನನ್ನ ತೆಂಗಿನಕಾಯಿ ಜ್ಯೋತಿಷ್ಯ ಕೂಡ ಸುಳ್ಳೈತೆ.
ಸುಳ್ಳು ಆಯ್ತೋ ಇಲ್ಲೋ, ಈಗ ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಲ್ಲ.
ಧನ್ಯಾರ, ನಾವೊಂದು ಮಾತು ಹೇಳೇನ್ರಿ?
ಏ ಮುಚ್ಚೋ ಬಾಯಿ, ನನಗಿಂತ ಶಾಸ್ತ್ರ ಗೊತ್ತೇ ನಿನಗೆ?
ನನಗ ಗೊತ್ತಿಲ್ರಿ, ಆದ್ರ ನಿಮಗಿಂತ ತಿಳಿದವ್ರು ಇದಾರಲ್ರಿ.
ಯಾರದಾರ?
ಸುತ್ತಮುತ್ತಲು ಹತ್ತು ಹಳ್ಳ್ಯಾಗ ಯಾರದಾರ ಹೇಳು.
ಈ ಕಡೆ ಕುಂದಗೋಳ, ಸೌಸಿ, ಗುಡ್ಗೇರಿ, ಅಣ್ಣಿಗೇರಿ, ಅತ್ತಿಗೇರಿ ಎಲ್ಲಾ ಗೊತ್ತಿದ್ದದ್ದ ಐತಿ. ಅದು ಅಲ್ದ ಅವ್ರೆಲ್ಲಾರು ನನ್ನ ಕಡೆನ ಶಾಸ್ತ್ರ ಕೇಳಾಕ್ ಬರ್ತಾರ.
ಸುತ್ತಲೂ 7 ಹಳ್ಳಿಗೆ ಅಷ್ಟ ಅಲ್ರಿ, 18 ಹಳ್ಳಿಗೂ ಹೆಸರು ಮಾಡಿದವರು ಇದಾರಲ್ಲ.
ನಮಗ್ ಗೊತ್ತಿಲ್ಲದಂತವ್ರು ಯಾರದಾರ?
ನಮ್ಮ ಕಳಸದ ಗೋವಿಂದ ಭಟ್ರು ಇಲ್ಲೇನ್ರಿ?
ಅವರು ಊರ್ ಬಿಟ್ಟು ಎಲ್ಲಿಗೋ ಹೋಗಿದ್ದಾರಂತಲ್ಲ, ಅವ್ರಿದ್ದಿದ್ರೆ ಇವ್ರನ್ನ ಕೇಳ್ತಿದ್ನ?
ಇಲ್ರಿ ಧನ್ಯಾರ, ಅವರು ಊರಿಗೆ ಬಂದಾರಂತ್ರಿ. ನಮ್ಮ ಸ್ವಾದರ್ ಮಾವ ಹೇಳ್ತಿದ್ರು.
ಯಾರು?
ಆ ಗೋವಿಂದ ಭಟ್ನ ಅವ್ರಿಗೇನು ಗೊತ್ತೈತ್ ಬಿಡು, ಇನ್ನೂ ನನ್ಕಿಂತ ಚಿಕ್ಕವದಾನ, ಈಗ ಕಣ್ಣು ಬಿಡಾಕತ್ತಾನ.
ಇಲ್ರಿ, ಅವರು ದೊಡ್ಡ ಜ್ಞಾನಿಗಳು. ಅವ್ರನ್ನ ಕೇಳಿದ್ರೆ ಎಲ್ಲಾ ಸರಿಯಾಗಿ ಹೇಳೇ ಹೇಳ್ತಾರ.
ನೋಡ್ರಿ ಸೂರತ್ನವ್ರೆ, ಯಾರು ಹೇಳಿದ್ರು ಭಾನುವಾರ ಸೋಮವಾರ ಆಗುದಿಲ್ಲ, ರಾತ್ರಿ ಹಗಲಾಗುದಿಲ್ಲ.
ಇಲ್ರಿ, ಅವರು ಮನೆ ಬಿಟ್ಟು ಹೋಗಿದ್ದ ನನ್ನ ಮಗನ ಪುನಃ ಮನೆಗೆ ಕರೆಸಿದ ಮಹಾನುಭಾವರು.
ಅದೆಲ್ಲ ಕಾಕ್ತಾಳಿ ರೀ. ಅವ್ರು ಹೇಳೋದಕ್ಕೂ ನಿಮ್ ಮಗ ಮನಿಗ್ ಬರೋದಕ್ಕೂ ಘಳಿ ಸರಿಯಾಗಿತ್ತು ಅಷ್ಟೇ.
ಅದೇನೇ ಇರ್ಲಿ, ಅವ್ರ ಮೇಲೆ ನನಗೆ ನಂಬಿಕೆ ಇದೆ.
ನೋಡ್ರಿ, ಅವ್ರು ಬಂದ್ರು ನಾ ತೋರ್ಸಿ ಜಗನ ತೋರಿಸಿ ಇಲ್ಲೇ ಬಾವಿ ತೆಗಿ ಅಂತಾರ.
ಅವ್ರು ಹೇಳಿದ್ರೆ ಕಲ್ಲು ಕರಗಿ ಅಮೃತದಂತಹ ನೀರಾಗುತ್ತೆ.
ಅವ್ರು ಹೇಳಿದ್ಮ್ಯಾಲೂ ನೀರ್ ಬರಿಲ್ಲ ಅಂದ್ರೆ
ಆಮೇಲೆ ದೇವರೇ ಬಂದು ಹೇಳಿದ್ರು ಬಾವಿ ತೋರಿಸೋ ಕೆಲಸಕ್ಕೆ ಕೈ ಹಾಕಲ್ಲ.
ಏನ್ ಸಂಗಯ್ಯ, ಆರಾಮಾಗಿದ್ದೀಯಾ?
ಎಲ್ಲಾ ತಂದೆ ಹೀಗಿದ್ದೇನೆ. ಭಟ್ರೆ, ಒಂದು ವಿಷಯ.
ಏನ್ ಹೇಳು?
ನಾನು ಇವತ್ತು ಹೊಸ ನೇಗಿಲು ತರ ಹೊರಟೇನಿ.
ಅದಕ್ ಶಾಸ್ತ್ರ ಕೇಳಕ್ ಬಂದೇನು?
ಹೌದ್ರಿ.
ಇವತ್ತು ಒಳ್ಳೆ ದಿವ್ಸ, ಹೋಗ್ಬಾ.
ಇವತ್ತ ಒಳ್ಳೆ ದಿವಸ ಐತ್ರಿ. ಮತ್ತ ರಾಮ್ ಭಟ್ರು ಶ್ಯಾಮ್ ಭಟ್ರು ಇವತ್ತು ಒಳ್ಳೆ ದಿವಸ ಅಲ್ಲ ಅಂದ್ರು.
ಒಳ್ಳೆ ಮನ್ಸಿಂದ ಒಳ್ಳೆ ಕೆಲಸ ಯಾವ ಗಳಿಗೆಯಲ್ಲಿ ಮಾಡ್ಬೇಕು ಅಂತ ನಮ್ಗೆ ತೋಚುತ್ತೋ ಅದೇ ಒಳ್ಳೇದು. ಇಲ್ಲ ಅಂದ್ರೆ ಒಳ್ಳೆ ಯೋಚನೆನೇ ಬರಲ್ಲ.
ಅವ್ರು ಪಂಚಾಂಗ ನೋಡಿ ಬೆರಳೆಲ್ಲ ಎಣಿಸಿ ಹೇಳಿದ್ರು.
ಅವ್ರ ಪಂಚಾಂಗ ಕೈಯಲ್ಲಿದ್ರೆ ನನ್ನ ಪಂಚಾಂಗ ತಲೆಯಲ್ಲಿದೆ. ಅವ್ರ ಬೆಳ್ಳ ಎಣ್ಸಿ ಹೇಳ್ಸಿದ್ರೆ ನಾನು ಮನ್ಸಿಂದ ಎಣ್ಸಿ ಹೇಳ್ತೀನಿ. ನೀನ್ ಧೈರ್ಯವಾಗಿ ಹೋಗ್ಬಾ, ಇವತ್ತು ಒಳ್ಳೆ ದಿವಸ.
ತಾವು ಹೇಳಿದ ಮೇಲೆ ಇನ್ನೇನು ಭಟ್ರೆ, ಈಗಲೇ ಹೊರಟೆ. ನಮಸ್ಕಾರ.
ಒಳ್ಳೇದಾಗ್ಲಿ.
ನಮಸ್ಕಾರ ಗೋವಿಂದ ಭಟ್ರಿಗೆ.
ಓ, ಹಿರೇ ಹರ್ಕುಣಿ ಸೂರಪ್ನವರು, ನಿಮ್ ಮಗ ಸೊಸೆ ಎಲ್ಲ ಚೆನ್ನಾಗಿದಾರಾ?
ತಮ್ಮ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿದ್ದಾರೆ.
ಎಲ್ಲ ಆ ತಾಯಿ ದಯೆ. ತಾವು ಇಷ್ಟು ದೂರ ಬರಕ್ ಕಾರಣ?
ಏನೂ ಇಲ್ಲ, ನಮ್ಮ ಹೊಲದಲ್ಲಿ ಬಾವಿ ತೋರಿಸ್ಬೇಕು, ಆ ವಿಚಾರವಾಗಿ ತಮ್ಮ ಹತ್ರ ಮಾತಾಡೋಣ ಅಂತ ಬಂದೆ.
ನಿಮ್ ಹೊಲದಲ್ಲ, ಅದಕ್ಕೇನು, ಅದು ಜಲದೇವತೆ ವಾಸವಾಗಿರೋ ಸ್ಥಾನ. ಗಂಗೆ ತುಂಬಿ ಹರಿತಾ ಇದ್ದಾಳೆ.
ಇಲ್ಲ ಭಟ್ರೆ, ನಮ್ಮೂರ ಜೋಯಿಸರು ತೋರಿಸಿದ 2-3 ಕಡೆ ಬಾವಿ ತೋರಿಸಿದ್ದೀನಿ, ಆದ್ರೆ ಯಾವ ಬಾವಿಯಲ್ಲೂ ನೀರು ಬರಲಿಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆ ಎಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆಯಲ್ಲ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ನಮಾಜು ನಮನಗಳೊಂದು ಮಾಡಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಖಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ.
ಖಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ.
ಶಾಪಾನುಗ್ರಹ ಶಕ್ತಿ ಸಮರ್ಥ, ಶಿಶುನಾಳಿನ ಶ್ರೀ ಶರೀಫ ಸಂತ, ಶಿಶುನಾಳಿನ ಶ್ರೀ ಶರೀಫ ಸಂತ.
ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ.